ನಮಸ್ಕಾರ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಮಹೋತ್ಸವದ ಸಂಭ್ರಮ ಕಳೆಗಟ್ಟಿದೆ. 23 ಸೆಪ್ಟೆಂಬರ್ 2025ರಂದು ಮೈಸೂರಿನ ಮಾನಸ ಗಂಗೋತ್ರಿಯ ಬಿಎಂಶ್ರೀ ಸಭಾಂಗಣದಲ್ಲಿ ದಸರಾ ಮಹೋತ್ಸವದ ಪ್ರಯುಕ್ತವಾಗಿ ವಿಶೇಷ ಕಾರ್ಯಕ್ರಮ ಪ್ರಭಾತ ಕವಿಗೋಷ್ಠಿಯನ್ನ ನಡೆಸಲಾಯಿತು. ಹೌದು, ನಾಡಹಬ್ಬ ದಸರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮವಾಗಿ ಪ್ರಭಾತ ಕವಿಗೋಷ್ಠಿ ನಡೆಸಲಾಯಿತು. ಕಾರ್ಯಕ್ರಮವನ್ನ ಶ್ರೀ ಎಲ್ ಮುಕುಂದರಾಜ್, ಹಿರಿಯ ಕವಿ ಮತ್ತು ಸಾಹಿತ್ಯ ರಂಗದ ಅಗ್ರಗಣ್ಯ ವ್ಯಕ್ತಿತ್ವ ಗೌರವಯುತರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖ ಅತಿಥಿಗಳಾಗಿ ಪ್ರೊಫೆಸರ್ ಗೀತಾ ವಸಂತ್, ಶ್ರೀ ಕವಿರಾಜ್ ಮತ್ತು ಯುವ ಅತಿಥಿ ಮೋನಿಶಾ ಉಪಸ್ಥಿತರಿದ್ದರು. ವಿಶೇಷವಾಗಿ ಬೆಂಗಳೂರಿನ ಖ್ಯಾತ ಲೇಖಕಿ ಮತ್ತು ಕವಯಿತ್ರಿ ವಿಜಯಲಕ್ಷ್ಮಿ ಸತ್ಯಮೂರ್ತಿಯವರು ಸಾಗರವ ಗೆದ್ದಳು ಅನ್ನುವ ತಮ್ಮ ಕಾವ್ಯವನ್ನ ವಾಚಿಸಿ ಸಮ್ಮೇಳನದ ಶೋಭೆಯನ್ನ ಹೆಚ್ಚಿಸಿದ್ರು. ಇವರ ಕಾವ್ಯ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ಕವಿಗಳು ತಮ್ಮ ಸಾಹಿತ್ಯ ಶಕ್ತಿ ಮತ್ತು ಭಾವಸಾಕ್ಷರತೆಯನ್ನ ಪ್ರದರ್ಶಿಸಿದ್ರು. ಕಾರ್ಯಕ್ರಮದ ವೇಳೆಯಲ್ಲಿ ಕವಿಗಳು ತಮ್ಮ ಕಾವ್ಯಗಳನ್ನ ವಾಚನೆ ಮಾಡಿದ್ದು ಪ್ರೇಕ್ಷಕರಿಗೆ ಸಾಹಿತ್ಯದ ವಿವಿಧ ಆಕರ್ಷಕ ಮಾದರಿಗಳನ್ನ ಪರಿಚಯಿಸಿತು. ಎಲ್ಲಾ ಕವಿಗಳಿಗೆ ಗೌರವ ಸನ್ಮಾನ ನೀಡಿ ಅವರ ಸಾಧನೆಗಳನ್ನ ಮೆಚ್ಚುಗೆಯಿಂದ ಮೌಲ್ಯಮಾಪನ ಮಾಡಲಾಯಿತು. ಪ್ರಭಾತ ಕವಿಗೋಷ್ಠಿಯ ಮೂಲಕ ಭಾಗವಹಿಸಿದವರಿಗೆ ಕಾವ್ಯ ಸಾಹಿತ್ಯದಲ್ಲಿ ಹೊಸ ಪ್ರೇರಣೆ ದೊರೆತಿದ್ದು, ದಸರಾ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಸಾಂಸ್ಕೃತಿಕವಾಗಿ ಹೃದಯ ಸ್ಪರ್ಶಿಯಾಗಿ ಆಚರಿಸುವ ಅವಕಾಶ ಕಲ್ಪಿಸಲಾಯಿತು. ಸಾಹಿತ್ಯ ಪ್ರಿಯರು ಮತ್ತು ಪ್ರೇಕ್ಷಕರು ಕಾರ್ಯಕ್ರಮವನ್ನ ಅತ್ಯಂತ ಉತ್ಸಾಹದಿಂದ ಅನುಭವಿಸಿದರು ಮತ್ತು ಮೈಸೂರಿನ ನಾಡಹಬ್ಬ ದಸರಾ ಮಹೋತ್ಸವದ ಈ ವಿಶೇಷ ಸಾಂಸ್ಕೃತಿಕ ಅಂಗವೊಂದರಂತೆ ಕವಿಗೋಷ್ಠಿಯನ್ನ ಮೆಚ್ಚುಗೆಯಿಂದ ನೆನಪಿಟ್ಟುಕೊಂಡಂತಾಯಿತು. Rangabhoomi news ಸಂಪಾದಕರು 9481941999.
ನನ್ನ ಕವನದ ಶೀರ್ಷಿಕೆ ಸಾಗರವ ಗೆದ್ದವಳು. ಮುಸ್ಸಂಜೆ ಹೊತ್ತು ಕಡಲ ಕಿನಾರೆ ಭೋರಿಡುತ್ತಿತ್ತು. ಏನೆಲ್ಲ ಹೊತ್ತ ಅಲೆಗಳು ಜಿದ್ದಿಗೆ ಬಿದ್ದವರಂತೆ ದಡಕ್ಕೆ ಅಪ್ಪಳಿಸುತ್ತಿದ್ದವು. ಕೈಯಲ್ಲಿ ಕೈ ಹಿಡಿದು ಹೊರಟಿತ್ತು ಜೋಡಿ. ಅಲೆಗಳ ಕಡೆ ನೋಡುತ್ತಲೇ ಕೇಳಿದಳವಳು ತುಂಟತನದಿ, ನಾ ಕಡಲಲ್ಲಿ ಮುಳುಗಿದರೆ ನೀನೇನು ಮಾಡುವೆ? ನಾ ಕಡಲಲ್ಲಿ ಮುಳುಗಿದರೆ ನೀನೇನು ಮಾಡುವೆ? ಮಾತಲ್ಲಿ ಗಾಂಭೀರ್ಯವಿತ್ತು. ಬಾಯಿಗೆ ಬೆರಳಿಟ್ಟು ಹೇಳಿದನವ, ಅನ್ನದಿರು ಹಾಗೆ ನನ್ನ ಜೀವ ನೀನು, ಬಾಳಲಾರೆ ನೀನಿಲ್ಲದೆ ಅರೆಕ್ಷಣ. ಮಾತಲ್ಲಿ ಮುಳುಗಿದಾಗಲೇ ದೈತ್ಯ ಅಲೆಯೊಂದು ಅಪ್ಪಳಿಸಿತು, ಅವಳನ್ನು ಅಪ್ಪಿಕೊಂಡಿತು. ಕಾಪಾಡು ಗೆಳೆಯ, ಕಾಪಾಡು ಗೆಳೆಯ ಹಲುಬಿದಳು ದಿಕ್ಕೆಟ್ಟು ಗಾಬರಿಯಲ್ಲಿದ್ದ.
ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ Rangabhoomi news.